पूरी खा रही थी, मेरा पति साइड में था, एक, एक इंसान आया, उसने उसको गोली मार दी।
हाँ ठीक है, यहाँ पे।
उसने बोला कि ये शायद मुस्लिम नहीं है, उसने उसको गोली मार दी।
अरे नहीं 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 नहीं, हम लोग, अरे हम लोग फौज हैं, हम लोग बैठो बैठो, हम लोग फौज हैं, बैठो बैठो, चलो।
मेरे बच्चे को कोई मत।
अरे कुछ, अरे हम लोग फौजी हैं, कुछ नहीं करेंगे, आपकी सेफ्टी के लिए आए आओ।
ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರವಾಸಿಗರಿಗೆ ಶಾಂತಿಯುತ ವಿಶ್ರಾಂತಿ ಸ್ಥಳ ಅಂತ ಪರಿಗಣಿಸಲಾದ ಜಮ್ಮು ಮತ್ತು Kashmir ದ ಸುಂದರವಾದ ಬೈಸ್ರಾನ್ ಕಣಿವೆಯನ್ನ ರಕ್ತಸಿಕ್ತ ಮಾಡಿದ್ದಾರೆ ಉಗ್ರರು. ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತೆಂಟು ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಭೀಕರ ದಾಳಿ ಹೊಣೆಯನ್ನ ಲಷ್ಕರ್ ಎ ತೊಯ್ಬಾದ ಮುಂಭಾಗದ ಸಂಘಟನೆ the resistance front ಹೊತ್ಕೊಂಡಿದ್ದು, ಇದು ಹಿಂದೆ ಅನೇಕ ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸಿದೆ. ಈ ದಾಳಿ ಹಿಂದಿನ ಮಾಸ್ಟರ್ ಮೈಂಡ್ ಸೈಫುಲ್ಲಾ ಖಾಲಿದ್ ಅಥವಾ ಸೈಫುಲ್ಲಾ ಕಸೂರಿ. ಈತ ಲಷ್ಕರ್ ಎ ತೊಯ್ಬಾದ ಉಪ ಮುಖ್ಯಸ್ಥನೆಂದು ಪರಿಗಣಿಸಲ್ಪಟ್ಟಿದ್ದಾನೆ. ಹಾಗೆ ಭಯೋತ್ಪಾದಕ ಸಂಘಟನೆಯ ಸ್ಥಾಪಕ ಹಫೀಜ್ ಸಯೀದ್ಗೆ ಬಹಳ ಆಪ್ತನಾಗಿದ್ದಾನೆ. ಭಾರತದಲ್ಲಿ ನಡೆದ ಅನೇಕ ಪ್ರಮುಖ ಭಯೋತ್ಪಾದಕ ದಾಳಿಗಳಲ್ಲಿ ಇವನ ಹೆಸರು ಉಲ್ಲೇಖಿಸಲ್ಪಟ್ಟಿದೆ. ಈತ ಯಾವಾಗಲೂ ಐಷಾರಾಮಿ ಕಾರ್ಗಳಲ್ಲಿ ಪ್ರಯಾಣ ಮಾಡ್ತಾನೆ. ಗುಪ್ತಚರ ಮೂಲಗಳ ಪ್ರಕಾರ ಸೈಫುಲ್ಲಾ ಪ್ರಸ್ತುತ ಜಮ್ಮು ಮತ್ತು Kashmir ದಲ್ಲಿ ಲಷ್ಕರ್ ಮತ್ತು ಟಿಆರ್ಎಫ್ನ ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾನೆ. ಈತನಿಗೆ ಶಸ್ತ್ರಾಸ್ತ್ರಗಳಿಂದ ಶಸ್ತ್ರಸಜ್ಜಿತ ತರಬೇತಿ ಪಡೆದ ಭಯೋತ್ಪಾದಕರು ರಕ್ಷಣೆಯನ್ನ ಕೊಡ್ತಿದ್ದಾರೆ. ಸೇನೆಯ ರಕ್ಷಣೆ ಮತ್ತು ಐಎಸ್ಐ ಬೆಂಬಲದೊಂದಿಗೆ Pakistan ದಲ್ಲಿ ಮುಕ್ತವಾಗಿ ಸಂಚರಿಸ್ತಾನೆ. ಮೂಲಗಳ ಪ್ರಕಾರ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Pakistan ದ ಕಂಗನ್ಪುರದಲ್ಲಿ ಈತ ಕಾಣಿಸಿಕೊಂಡಿದ್ದ. ಅಲ್ಲಿ ಅವರನ್ನ Pakistan ಸೇನೆಯ ಕರ್ನಲ್ ಜಾಹೀದ್ ಜರೀನ್ ಖಟಕ್ ಅವರು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು. ಈ ವೇದಿಕೆಯಿಂದ ಸೈಫುಲ್ಲಾ ಭಾರತ ವಿರೋಧಿ ವಿಷವನ್ನ ಕಾರ್ತಾ ಇದ್ದ. ಹಾಗೆ ಭಯೋತ್ಪಾದನೆಯನ್ನ ಹರಡೋದಾಗಿ ಬಹಿರಂಗವಾಗಿ ಬೆದರಿಕೆ ಹಾಕ್ತಾ ಇದ್ದ. Kashmir ವನ್ನ ಸ್ವತಂತ್ರಗೊಳಿಸುವ ಬೆದರಿಕೆಯನ್ನ ಕೂಡ ಈತ ಹಾಕಿದ್ದ. ಖೈಬರ್ ಪಂಕ್ತುಂಕ್ವಾ ಸಭೆಯಲ್ಲಿ ಈ ಘೋಷಣೆಯನ್ನ ಕೂಗಿದ್ದ. ಎಸ್, ಖೈಬರ್ ಪಂಕ್ತುಂಕ್ವಾದಲ್ಲಿ Pakistan ಸೇನೆ ಮತ್ತು ಐಎಸ್ಐ ಒಪ್ಪಿಗೆಯೊಂದಿಗೆ ಆಯೋಜಿಸಲಾದ ಸಭೆಯಲ್ಲಿ ಸೈಫುಲ್ಲಾ ಖಾಲಿದ್ ಈ ತರ ಹೇಳಿದ್ದ. ಇಂದು ಫೆಬ್ರವರಿ ಎರಡು ಎರಡ್ ಸಾವಿರದ ಇಪ್ಪತ್ತೈದು ಹಾಗೆ ಫೆಬ್ರವರಿ ಎರಡು ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ Kashmir ವನ್ನ ವಶಪಡಿಸಿಕೊಳ್ಳೋದಕ್ಕೆ ನಾವು ನಮ್ಮ ಕೈಲಾದಷ್ಟು ಪ್ರಯತ್ನಿಸ್ತೀವಿ ಅಂತ ನನಗೆ ಭರವಸೆ ಇದೆ. ನಮ್ಮ ಮುಜಾಹಿದ್ದೀನ್ ಮುಂಬರುವ ತಿಂಗಳಲ್ಲಿ ದಾಳಿಯನ್ನ ತೀವ್ರಗೊಳಿಸುತ್ತೆ, ಹೀಗೆ ಭರವಸೆಯನ್ನ ಕೊಟ್ಟಿದ್ದ. ಈ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಶಸ್ತ್ರಸಜ್ಜಿತ ಭಯೋತ್ಪಾದಕರು ಮತ್ತು ಪಾಕಿಸ್ತಾನಿ ಸೇನಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದು ಈ ಸಂಪೂರ್ಣ ಪಿತೂರಿಯಲ್ಲಿ Pakistan ದ ಆಳವಾದ ಒಳಗೊಳ್ಳುವಿಕೆಯನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಗುಪ್ತಚರ ಸಂಸ್ಥೆಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಬೋಟಾಬಾದ್ ಕಾಡ್ನಲ್ಲಿ ಆಯೋಜಿಸಲಾದ ಭಯೋತ್ಪಾದಕ ತರಬೇತಿ ಶಿಬಿರದಲ್ಲಿ ಸೈಫುಲ್ಲಾ ಯುವಕರಿಗೆ ಗುರಿ ಹತ್ಯೆ, ಆತ್ಮಹತ್ಯಾ ದಾಳಿ ಮತ್ತು ಒಳನುಸುಳುವಿಕೆಯ ತಂತ್ರಗಳನ್ನು ಕಲಿಸಿದ್ದ.
ಈ ಶಿಬಿರವನ್ನ ಲಷ್ಕರೆ ರಾಜಕೀಯ ವಿಭಾಗಗಳಾದ ಪಿಎಂಎಂಎಲ್ ಮತ್ತು ಎಸ್ಎಂಎಲ್ ಆಯೋಜಿಸಿದ್ವು. Pakistan ಸೇನೆ ಮತ್ತು ಐಎಸ್ಐ ಸಹಾಯದಿಂದ ಈ ಭಯೋತ್ಪಾದಕರನ್ನ ಗಡಿಯುದ್ದಕ್ಕೂ ಒಳನುಸುಳೋದಕ್ಕೆ ಯೋಜನೆ ರೂಪಿಸಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದುಪಡಿಸಿದ ಮೇಲೆ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಲಷ್ಕರ್ ಎ ತೊಯ್ಬಾದ ಹೆಸರನ್ನ ತಪ್ಪಿಸುವ ಮೂಲಕ ಭಯೋತ್ಪಾದಕ ಚಟುವಟಿಕೆಗಳನ್ನ ಮುಂದುವರಿಸೋದಕ್ಕೆ ಐಎಸ್ಐ ರೆಸಿಸ್ಟೆನ್ಸ್ ಫ್ರಂಟ್ ಅನ್ನ ಸ್ಥಾಪಿಸಿತು. ಭಾರತೀಯ ಗೃಹ ಸಚಿವಾಲಯ ಟಿಆರ್ಎಫ್ ಅನ್ನ ಲಷ್ಕರ್ ಎ ತೊಯ್ಬಾದ ಮುಂಭಾಗದ ಸಂಘಟನೆ ಅಂತ ಹೇಳಿದೆ. ಇದು ಎಲ್ಇಟಿಯ ಹಣಕಾಸು ಮಾರ್ಗಗಳು, ಶಸ್ತ್ರಾಸ್ತ್ರಗಳು ಮತ್ತು ತರಬೇತಿ ಮೂಲ ಸೌಕರ್ಯಗಳನ್ನ ಬಳಸುತ್ತೆ.